ಹಾಯ್ ಸ್ನೇಹಿತರೆ, ನಾವು ಕೇಳುವ ಹತ್ತು ತಲೆ ತಿರುಗುವ ಒಗಟುಗಳಲ್ಲಿ ನೀವು ಎಷ್ಟು ಒಗಟುಗಳಿಗೆ ಉತ್ತರಿಸಿದ್ದೀರಿ ಎಂದು ನಮಗೆ ಕಮೆಂಟ್ ಮಾಡಿ. ಬನ್ನಿ ಹಾಗಾದರೆ ವಿಡಿಯೋ ಶುರು ಮಾಡೋಣ. ಒಂದು. ನೀರಲ್ಲೇ ಹುಟ್ಟುತ್ತೆ, ನೀರಲ್ಲೇ ಬೆಳೆಯುತ್ತೆ, ನೀರು ಕಂಡ ಕೂಡಲೇ ಕರಗಿ ಹೋಗುತ್ತೆ. ಉಪ್ಪು. ಎರಡು. ಹಿಡಿ ಹಿಡಿದರೆ ಹಿಡಿ ತುಂಬಾ, ಬಿಟ್ಟರೆ ಮನೆ ತುಂಬಾ. ದೀಪ. ಮೂರು. ಅಪ್ಪನ ದುಡ್ಡು ಎಣಿಸೋಕ್ಕಾಗಲ್ಲ, ಅವ್ವನ ಸೀರೆ ಮಡಿಸೋಕ್ಕಾಗಲ್ಲ. ನಕ್ಷತ್ರ ಆಕಾಶ. ನಾಲ್ಕು. ಕಿರಿ ಮನೆಗೆ ಚಿನ್ನದ ಬೀಗ. ಮೂಗುತಿ. ಐದು. ಊರಿಗೆಲ್ಲ ಒಂದೇ ಕಂಬಿ. ಆಕಾಶ. ಆರು. ಯಾರೂ ಹತ್ತಲಾರದ ಮರಕ್ಕೆ ಸರಗೂರು ಕರಿಯಪ್ಪ ಹತ್ತುತ್ತಾನೆ. ಇರುವೆ. ಏಳು. ಎಷ್ಟೇ ಮಳೆ ಬಂದರೂ ನೆನೆಯುವುದಿಲ್ಲ. ಎಮ್ಮೆ ಕೆಚ್ಚಲು. ಎಂಟು. ನೀಲಿ ಕೆರೇಲಿ ಬಿಳಿ ಮೀನು. ಚಂದ್ರ. ಒಂಬತ್ತು. ನೀರುಂಟು ಬಾವಿಯಲ್ಲ, ಜುಟ್ಟುಂಟು ಪೂಜಾರಿಯಲ್ಲ, ಮೂರು ಕಣ್ಣುಂಟು ಶಿವನಲ್ಲ. ತೆಂಗಿನಕಾಯಿ. ಹತ್ತು. ಒಳ್ಳೆ ಕೋಳಿ ಮುಳ್ಳಲಿ ಮೊಟ್ಟೆ ಇಕ್ಕದೆ. ನಿಂಬೆಹಣ್ಣು. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನೀವು ಎಷ್ಟು ಒಗಟುಗಳಿಗೆ ಉತ್ತರಿಸಿದ್ದೀರಿ ಎಂದು ನಮಗೆ ಕಮೆಂಟ್ ಮಾಡಿ.
ನಮ್ಮ ಮುಂದಿನ ವಿಡಿಯೋಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.